ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ ನೋಡ್ರಿ. ಇವ ನನ್ನ ಮಗ ದೊಡ್ಡವ ಉಲ್ಲಾಸ್ ಅಂಥೇಳಿ. ಇವನ ಬಗ್ಗೆ ನಿಮಗೇನು ಫೋಟೋಸ್ ಆಗಲಿ ಏನಾಗಲಿ ನಾ ಶೇರ್ ಮಾಡ್ಕೊಂಡಿರ್ಕಿಲ್ಲ. ದೊಡ್ಡವ ಅಷ್ಟ ಇವತ್ತು ನಾ ಒಂದು ಒಂದು ವಿಡಿಯೋ ಹಾಕಿದ್ನಿ ಒಂದು. ಅದಕ್ಕೆ ಮತ್ತು ದೊಡ್ಡವನ ಬಗ್ಗೆ ಏನು ಹೇಳತ್ತಿಲ್ಲ, ಮತ್ತು ಎಲ್ಲದಾನು ಅಂತ ವಿಡಿಯೋದೊಳಗೂ ತೋರಿಸ್ವಲ್ರಿ ಅಂಥೇಳಿ ನಿಮಗೂ ಒಂದು ಇದಾಕೈತೆ ಅಂತ ಹೇಳ್ಕ್ಯಾರನ ಅವನು ಒಂದು ಸ್ವಲ್ಪ ಫೋಟೋಸ್ ಎಲ್ಲ ಹಾಕಿ ಎಡಿಟ್ ಮಾಡಿ ಹಾಕಿ ನಿಮಗೂ ತೋರಿಸಿದ್ರೆ ಆತು ನನ್ನ ಮಗ ಅಂಥೇಳಿ, ದೊಡ್ಡ ಇಬ್ಬರು ಮಕ್ಕಳು ಹೆಂಗದಾರು ಅಂತ ಹೇಳ್ಕ್ಯಾರ ಇದನ್ನು ವಿಡಿಯೋ ಮಾಡಾಕತ್ತೇನೆ ನೋಡ್ರಿ. ಈಗ ಇವನ ಹೆಸ್ರು ಉಲ್ಲಾಸ್ ಅಂಥೇಳಿ. ಈಗ ಸದ್ಯಕ್ಕೆ ಇಲ್ಲಿಲ್ಲ, ಮನ್ಯಾಗಿಲ್ಲ, ಹಾಸ್ಟೆಲ್ನಾಗಿರ್ತಾನು. ಅದಕ್ಕೆ ಮತ್ತು ಈಗ ಜೂನ್ದಿಂದ ಹೋಗಿದ್ದಾನೆ ನೋಡ್ರಿ. ಅವ್ನು ಮನ್ಯಾಗಿದ್ದಿದ್ರೆ ವಿಡಿಯೋಸ್ದಾಗಲಿ ಎಲ್ಲಾರ ಕಾಣಿಸ್ಕೊತಿದ್ದ, ಇಲ್ಲ ಏನಾರ ಧ್ವನಿ ಕೇಳಿಸ್ತಿತ್ತು. ಮತ್ತು ಈಗ ಅವ ಎಲ್ಲಿಲ್ಲ ಅಂತಲೇ ಅವ್ನ್ದು ಇದಾಗಿರ್ಕಿಲ್ಲ, ಅವ್ನು ತೋರ್ಸೋನು ಇರ್ಕಿಲ್ಲ. ನನ್ನ ಮಕ್ಕಳನ್ನ ಫಸ್ಟ್ ಯಾವುದು ಫೋಟೋಸು ಹಾಕಿರ್ಕಿಲ್ಲ. ಸಣ್ಣವಂದನ ಇವತ್ತನ ಹಾಕಿದ್ನಿ. ಅದಕ್ಕೆ ದೊಡ್ಡವನನ್ನು ಇವತ್ತನ ಪರಿಚಯ ಮಾಡಿಸಿದ್ರೆ ಆತು ನಿಮಗಂತ ಏಕ್ಯಾರ ಅವನು ಕೆಲವೊಂದಷ್ಟು ಫೋಟೋಸ್ ನಿಮ್ಮ ಜೋಡಿ ಶೇರ್ ಮಾಡ್ಕೊತೇನೆ ನೋಡ್ರಿ. ಹೆಂಗದಾರ ಹೇಳ್ರಿ ನನ್ನ ಇಬ್ಬರು ಮಕ್ಕಳು. ಮತ್ತು ಅವ್ರು ಆ ಸಣ್ಣವನ ಮಾತು ಕೇಳಿದ್ರಿ ಹೆಂಗದಾನು ಅಂತ ಏಕೆ ಅವನ ಬಗ್ಗೆ ಏನು ಅನ್ನಿಸ್ತು, ಮತ್ತು ದೊಡ್ಡವನ್ನ ಈಗ ನೋಡಾಕತ್ತೀರಿ ಅವನ ಬಗ್ಗೆ ಏನು ಅನ್ನಿಸ್ತು ಅಂತ ಹೇಳ್ಕ್ಯಾರ ದಯವಿಟ್ಟು ಮತ್ತು ಹೇಳ್ರಿ, ಕಮೆಂಟ್ ಮಾಡಿರಿ.